ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಣ ಬನ್ನಿ. ನಾವು ಹಾಕೋ ರೇಟ್ಗಳು KNN ಮಂಡಿ ರೇಟ್ಗಳು ಮಾತಾಡೋದು. ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಹೋಗಿ ಜಾಯ್ನ್ ಆಗಿ, ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ನೋಡೋ ಮನೆ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆ. ನಿನ್ನೆ ಟೊಮೊಟೊ ಸ್ವಲ್ಪ ಕಡಿಮೆ ಆಗಿದೆ ಇವತ್ತು. ನಾಟಿ ಟೊಮೊಟೊ 15 ಕೆಜಿ ಬಾಕ್ಸು KNN ಮಂಡಿಯಲ್ಲಿ ತರ್ಡ್ ಟೊಮೊಟೊ ಮಚ್ಚೆ ಗಳಿಗೆ ಇದು 15 ಕೆಜಿ ಬಾಕ್ಸು 100 ರೂಪಾಯಿಂದ 200 ರೂಪಾಯಿವರೆಗೂ ಹೋಗಿದೆ. Second quality tomato medium size quality ಇದು. ವಿಡಿಯೋ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟಲ್ಲಿ ಎಂಡಿಂಗಲ್ಲಿ ಒಂದು ವಿಡಿಯೋ ಬರುತ್ತೆ, ಆ ಪುಟ್ಟ ರೈತ ಒಂದು ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ. 200 ರೂಪಾಯಿಂದ 300 ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆ ಶಾಪಲ್ಗೆ ದಪ್ಪ ಮಾಡೋ ಟಾಪ್ ರೇಟು ಫೈನ್ ಕ್ವಾಲಿಟಿ ಇದು 310 ರೂಪಾಯಿಂದ 370 ರೂಪಾಯಿ ಟಾಪ್ ರೇಟ್ ಇದೆ ಫೈನ್ ಕ್ವಾಲಿಟಿ.
ಚನ್ಮರಿಯಪ್ಪ ಅಂತ, ಮಲ್ಲಸಂದ್ರ ವಿಲೇಜು, ನರಸಾಪುರ ಹೋಬಳಿ, ಕೋಲಾರ ತಾಲೂಕು. ಇದು 53 ದಿವಸ ಗಿಡ ಸರ್ ಇದು.
ಓಕೆ, ಈ ತೋಟಕ್ಕೆ ನೀವು ವಿಲ್ಟ್ಗಾಗಲಿ, ಗ್ರೋತ್ಗಾಗಲಿ ಮತ್ತು ವೈರಸ್ಗೆ, ಅಂಗಮಾರಿಗೆ ಯಾವ ರೀತಿ ನಿರ್ವಹಣೆ, ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಮ್ಮ ಏರಿಯಾ ಅಂತೂ ಟಮಾಟನೇ ಆಗಲ್ಲ, ಟಮಾಟ ಬೆಳೆಯೋಕೆ ಆಗ್ತಾ ಇರಲಿಲ್ಲ. ಅದರಿಂದ ವೈರಿಗ ನಮ್ಮ ಮೊನ್ನೆ ಬೆಳೆನಲ್ಲೇ ಗೊತ್ತಾಯ್ತಿದ್ದು. ಯಾರು ಉಣಿದ ಮೇಲೆ 5 ದಿವಸ ಡ್ರಂಚಿಂಗು ಮಾಡಿದೆ. ಆಮೇಲೆ ವಾರಕ್ಕೆ 10 ದಿವ್ಸಕ್ಕೆ ಒಂದ್ಸರಿ ವೈರಿಗಾನ್ ಮಾಡ್ತಾ ಇದ್ದೀನಿ. ಪ್ಲಾಂಟ್ ವಿಲ್ಲು ಒಂದು ವಾರಕ್ಕೆ ಒಂದ್ಸರಿ ಬಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಬೆಳೆ. ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು, ಡ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ. ಬೆಳೆ ತುಂಬ ಚೆನ್ನಾಗಿದೆ, ರೋಗಕ್ಕೂ ತಡೆದಿದೆ. ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ. ಎಲ್ಲ ಯೂಸ್ ಮಾಡೋದು ವೈರಿ.
ಸೀಡ್ಸು ತರ್ಡ್ ಕ್ವಾಲಿಟಿ ಟೊಮೊಟೊ ಮಚ್ಚೆ ಗೊಳಗೆ ಇದು 15 ಕೆಜಿ ಬಾಕ್ಸು 70 ರೂಪಾಯಿಂದ 120 ರೂಪಾಯಿ ಹೋಗಿದೆ. Second quality tomato medium size quality ಅದು. ವಿಡಿಯೋಗೊಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. 120 ರೂಪಾಯಿಂದ 210 ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಅದು 200 ರೂಪಾಯಿಂದ 250 ರೂಪಾಯಿ ಟಾಪ್ ರೇಟ್ ಆಗಿದೆ. ಟೊಮೊಟೊ ಬೆಲೆ ಏನಕ್ಕಪ್ಪ ಡೌನ್ ಅಂದರೆ, ನಿನ್ನೆ ಮೊನ್ನೆ ಎಲ್ಲ ಟೊಮೊಟೊ ಬೆಲೆ ಸ್ವಲ್ಪ ಜಾಸ್ತಿ ಆಗಿತ್ತು. ಅದಕ್ಕೆ ಇವತ್ತು ಮಾರ್ಕೆಟ್ಗೆ ತುಂಬ ಕಾಯಿ ಬಂದಿದೆ, ಅದಕ್ಕೆ ರೇಟ್ ಡೌನ್ ಆಗಿದೆ ಅಷ್ಟೇ. ಸ್ವಲ್ಪ ಕಾಯಿ ಕಡಿಮೆ ಆದಷ್ಟು ಸ್ವಲ್ಪ ರೇಟ್ ಜಂಪ್ ಆಗುತ್ತೆ. ಫಾಲೋ ಮಾಡ್ತಾ ಸಪೋರ್ಟ್ ಮಾಡಿ, ಇನ್ನಷ್ಟು ವೀಡಿಯೋಸ್ ಮಾಡ್ತಾ ಇರ್ತೀವಿ. ಜೈ ಜವಾನ್, ಜೈ ಕಿಸಾನ್. ಫಾಲೋ ಮಾಡಿ.
ನಾವು ಪ್ರತಿದಿನ ಹೂವು ಮತ್ತು ತರಕಾರಿ ಬೆಲೆಗಳ ಮಾಹಿತಿಗಳನ್ನು ನೀಡುತ್ತೇವೆ. ಇದರ ಜೊತೆಗೆ 30 ಸೆಕೆಂಡುಗಳ ಕಾಲ ನೀವು ಬಳಸುವ ಔಷಧಗಳು, ಕೃಷಿ ಉತ್ಪನ್ನಗಳು ಹಾಗೂ ರೈತರಿಗೆ ಉಪಯುಕ್ತವಾಗುವ ಯಾವುದೇ ವಸ್ತುಗಳನ್ನು ಪ್ರಚಾರ ಮಾಡುತ್ತೇವೆ. ಪ್ರತಿದಿನ ರೈತರಿಗೆ ತಲುಪುವಂತೆ ಮಾಡುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ದೂರವಾಣಿ ಸಂಖ್ಯೆ 8970214043.